2024ನೇ ಸಾಲಿನ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನ ಸರ್ಕಾರದ ಆದೇಶದಂತೆ ಜನವರಿ 15ರಂದು ಆಚರಣೆ ಮಾಡುವ ಸಲುವಾಗಿ ಇಂದು ತಾಲೂಕು ದಂಡಾಧಿಕಾರಿಗಳಾದಂತಹ ಸುದರ್ಶನ್ ಯಾದವ್ ಅವರ ಅಧ್ಯಕ್ಷತೆಯಲ್ಲಿ ಸಮುದಾಯದ ಮುಖ್ಯಸ್ಥರೊಂದಿಗೆ ಮುಖಂಡರೊಂದಿಗೆ ಜಯಂತಿಯನ್ನ ಆಚರಿಸುವ ಸಲುವಾಗಿ ಸಲಹೆ ಸೂಚನೆಗಳನ್ನು ನೀಡಲು ಪೂರ್ವಭಾವಿ ಸಭೆಯನ್ನ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಕರೆಯಲಾಗಿತ್ತು. ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು ಗೈರು ಹಾಜರಾಗಿದ್ದು ಪೂರ್ವಭಾವಿ ಸಭೆಯನ್ನ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಮತ್ತು ನಗರಸಭೆ ಪೌರಾಯುಕ್ತ ಚಲಪತಿ ಅವರು ನಡೆಸಿಕೊಟ್ಟರು. ಬೋವಿ ಸಮುದಾಯದ ಮುಖಂಡರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಸಮುದಾಯದ ಭವನ ನಿರ್ಮಾಣ ಮಾಡಲು ಕೂಡಲೇ ಜಮೀನನ್ನ ಗುರುತಿಸಿಕೊಡಲು ಒತ್ತಾಯ ಮಾಡಿದರು. ಸಭೆಯಲ್ಲಿದ್ದಂತಹ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟವರೊಂದಿಗೆ ಚರ್ಚೆಯನ್ನ ನಡೆಸಿ ಜಮೀನು ಕುರಿತು ಕೊಡುವಂತಹ ಒಂದು ಭರವಸೆಯನ್ನ ನೀಡಿದ ತಕ್ಷಣ ಸಮುದಾಯದ ಮುಖಂಡರು ಪೂರ್ವಭಾವಿ ಸಭೆಯನ್ನ ಬಹಿಷ್ಕರಿಸಿ ಹೊರಬಂದ ಘಟನೆ ನಡೆದಿದೆ. ಈ ಸಂದರ್ಭದಲ್ಲಿ ಬೋವಿ ಮಹಾಸಭಾ ಜಿಲ್ಲಾಧ್ಯಕ್ಷರಾದಂತಹ ಎಂ ಗುರ್ರಪ್ಪ, ವಕೀಲರಾದಂತಹ ಗೋಪಾಲಕೃಷ್ಣ, ಇನ್ನ ಮಣಿ ಶ್ರೀನಿವಾಸ ಬತ್ತಲಹಳ್ಳಿ, ಎಸ್ವಿ ಗಂಗು, ಸುಬ್ರಹ್ಮಣಿ, ಗಾಜಹಳ್ಳಿ ರಾಮು, ಶ್ರೀನಿವಾಸಪ್ಪ, ಕೆವಿ ರಾಮಪ್ಪ, ಮುನಿಸ್ವಾಮಿ, ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಂಗವಾಗಿ ಪ್ರತಿ ವರ್ಷ ಕರೆಯುವ ಥರ ಈ ಪೂರ್ವಭಾವಿ ಸಭೆಯಲ್ಲಿ ಈ ವರ್ಷನೂ ಕಾಲ್ ಮಾಡಿದ್ದಾರೆ. ನಮ್ಮೊಂದೇ ಬೇಡಿಕೆ, ಪ್ರತಿ ವರ್ಷದಂತೆ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಸಮುದಾಯ ಭವನ ನಿರ್ಮಿಸಲು ನಾವು ಸುಮಾರು 10 ವರ್ಷಗಳಿಂದ ಸಂಬಂಧಪಟ್ಟ ಕಂದಾಯ ಇಲಾಖೆಗೆ ನಾವು ರಿಕ್ವೆಸೇಷನ್ ಕೊಡ್ತಾ ಇದ್ದೀವಿ. ಆಗಿನ ಕಾಲದಲ್ಲಿ ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಅವರು ಕೂಡ ನಮಗೆ ಜಾಗ ಮಂಜೂರು ಮಾಡಬೇಕಂತ ಶಿಫಾರಸು ಲೆಟರ್ ಕೊಟ್ಟಿದ್ದಾರೆ, ಕನ್ಸರ್ನ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಇಂದ ಲೆಟರ್ ಹಾಕ್ಸಿದ್ದೀನಿ. ಅದ್ರ ಜೊತೆ ಜೊತೆಗೆ ನಾನು 4-5 ಜಾಗಗಳನ್ನು ಗುರುತಿಸಿ ಇಂಥ ಇಂಥ ಕಡೆ ಇಂಥ ಸರ್ವೆ ನಂಬರ್ ಅಲ್ಲಿ ಇಷ್ಟು ಜಾಗ ಕಂದಾಯ ಇಲಾಖೆಯಲ್ಲಿದೆ, ಇದನ್ನೇ ನಮಗೆ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ. ನಾವು ಸುಮಾರು ಸರ್ತಿ ಮನವಿ ಕೊಟ್ರೇನು ಕಂದಾಯ ಇಲಾಖೆ ಅವರು ನಿರ್ಲಕ್ಷ್ಯದಿಂದ ನಮ್ಗೆ ಸತತವಾಗಿ 10 ವರ್ಷದಿಂದ ಹಂಗೆ ತೊಳ್ಕೊಂಡೇ ಹೋಗ್ತಾ ಇದ್ದಾರೆ. ಈಗಿನ ಪರಿಸ್ಥಿತಿಯಲ್ಲಿ ಯಾವ ಮಟ್ಟಕ್ಕೆ ಬಂತು ಅಂದ್ರೆ ನಮ್ಗೆ ಹಿಂದಿನ ಸರ್ಕಾರದಲ್ಲೋ ಇಲ್ಲ ಒಂದ್ 2-3 ವರ್ಷದ ಹಿಂದೆ ನಮ್ಗೆ ಕೊಟ್ಟಿದ್ರೆ ಸುಮಾರು 25ರಿಂದ 50 ಲಕ್ಷ ಗ್ರಾಂಟ್ ನಮ್ಮ ಸಮುದಾಯ ಭವನಕ್ಕೆ ಬರ್ತಾ ಇತ್ತು. ಈಗ ಸರ್ಕಾರ ಇರೋ ಪರಿಸ್ಥಿತಿಯಲ್ಲಿ ನಮ್ಗೆ ದುಡ್ಡು ಬರುತ್ತಾ? ಇದಕ್ಕೆ ಯಾರು ಹೊಣೆ? ನಾವೇನು ಚೆನ್ನಾಗಿ ಬರ್ತಿರೋ ಸಮುದಾಯನ ನಮ್ದು ಗೋವಿ ಸಮಾಜ ಎಲ್ಲಿಂದ ತರೋದು ನಾವು? ನಮ್ಮ ಸರ್ಕಾರದಿಂದ ಅನುದಾನನೇ ಇದ್ದಂಗೆ ಮಾಡಿದ್ದಾರೆ. ಹಂಗಾಗಿ ನಾವು ಈಗ ನಾವೆಲ್ಲರೂ ಕೆಲವರು ಅಧಿಕಾರಿಗಳಿದ್ದೀರಾ, ಕೆಲವರು ಹೊಸದಾಗಿ ಬಂದಿದ್ದೀರಾ, ಇದಕ್ಕೆ ತಾವ್ಯಾರು ಹೊಣೆ ಅಲ್ಲ, ಇನ್ಕ್ಲೂಡಿಂಗ್ ತಹಸೀಲ್ದಾರ್ ಕೂಡ. ಅವರವರು ಆ ಸ್ಥಾನದಲ್ಲಿದ್ದವರು ಅವರವರ ಅಧಿಕಾರನ ಆ ಸಮಯಕ್ಕೆ ಚಲಾಯಿಸೋದ್ರಿಂದ ಇವತ್ತು ನಮ್ಗೆ ತೊಂದರೆ ಆಗ್ತಾ ಇದೆ. ಹಂಗಾಗಿ ನಾವೆಲ್ಲ ಸಾಮೂಹಿಕವಾಗಿ ನಮ್ಮ ಸಮುದಾಯದ ವತಿಯಿಂದ ನೀವು ನಮಗೆ ಸಮುದಾಯ ಭವನಕ್ಕೆ ಜಾಗ ಫಿಕ್ಸ್ ಮಾಡಿ ಪ್ರಪೋಸಲ್ ಕಳಿಸ್ದಿನ ಮತ್ತೊಮ್ಮೆ ಮೀಟಿಂಗ್ ಸೇರಿ ನಾವು ಅವತ್ತು ಅದ್ದೂರಿಯಾಗಿ ಮಾಡೋದಕ್ಕೆ ನಾವೆಲ್ಲರೂ ಎಲ್ಲ ಸಮುದಾಯ, ಎಲ್ಲ ಮುಖಂಡರು, ಎಲ್ಲ ಇಲ್ಲಿರೋ ನಮ್ಮ ಪದಾಧಿಕಾರಿಗಳು ನಾವೆಲ್ಲ ಸೇರಿ ಒಮ್ಮತದಿಂದ ತೀರ್ಮಾನ ತಗೊಂತಾ ಇದೀವಿ. ಹಂಗಾಗಿ ಈ ಸಮುದಾಯದ ಈ ಸಭೆಯನ್ನು ನಾವೆಲ್ಲ ಸಾಮೂಹಿಕವಾಗಿ ಬಹಿಷ್ಕರಿಸ್ತಾ ಇದ್ದೀವಿ.
ಸುವರ್ಣ ಅಕ್ಷರಗಳಲ್ಲಿ ತುಂಬಿರುವಂತಹ ಕೊಡುಗೆ, ಅಪಾರವಾದ ಕೊಡುಗೆ ನೀಡಿದ ಬೋವಿ ಸಮಾಜದ ಕೊಡುಗೆ. ಇಂತಹ ಸಮಾಜದ ಕೊಡುಗೆ ನೀಡಿರ್ತಕ್ಕಂಥ ಸಮಾಜದವರು ಇವತ್ತು ಶಿವಯೋಗಿ ಸಿದ್ದರಾಮೇಶ್ವರ ಸಮುದಾಯ ಭವನಕ್ಕೆ ಸಮುದಾಯ ಭವನ ಜಾಗಕ್ಕೆ ಸುಮಾರು ವರ್ಷಗಳಿಂದ ನಾವು ಒಂದು ಬೇಡಿಕೆಯನ್ನಿಟ್ಟು ಹೋರಾಟವನ್ನು ಮಾಡಿ ಹಿಂದಿನ ವರ್ಷ ಸಹ ನಾವೆಲ್ಲ ಸೇರಿ ಒಂದು ಬಾಯ್ಕಟ್ಟು ಮಾಡಿದ್ವಿ. ತದನಂತರ ನಾವೇ ಒಂದು ಸ್ವಯಂ ಪ್ರೇರಿತವಾಗಿ ಏನು ಒಂದು ಕಾರ್ಯನಿರ್ವಹಣಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಅವತ್ತು ನಾವೊಂದು ಸಭೆಯನ್ನು ಮಾಡಿ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಸಿದ್ದರಾಮೇಶ್ವರ ಜಯಂತಿ ಆಯಿತು.